Samskruthi Adithyalokesh YouTube channel ವೀಕ್ಷಕರಿಗೆ ಆದಿತ್ಯ ಲೋಕೇಶ್ ಮಾಡ್ತಾ ಇರತಕ್ಕಂಥ ನಮಸ್ಕಾರಗಳು ಮತ್ತು ಸುಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ತಿಳಿಸುವ ವಿಚಾರವೇನೆಂದರೆ, ಕನ್ನಡ ಚಿತ್ರರಂಗದ ಜೂಲಿ ಲಕ್ಷ್ಮಿ ಯಾರಿಗೆ ತಾನೇ ಗೊತ್ತಿಲ್ಲ. ಪಂಚಭಾಷಾ ನಟಿಯಾಗಿದ್ದ ಜೂಲಿ ಲಕ್ಷ್ಮಿ ಸುಮಾರು 600 ಚಿತ್ರಗಳಲ್ಲಿ ನಟಿಸಿದ್ದಾರೆ. ಇವರ ಬಗ್ಗೆ ಎಲ್ಲರಿಗೂ ಸಹ ತಿಳಿದೇ ಇದೆ. ಆದರೆ ಅವರು ಕನ್ನಡ ಚಿತ್ರರಂಗಕ್ಕೆ ಪರಿಚಯ ಆದದ್ದು ಹೇಗೆ ಎಂಬ ವಿಚಾರ ತಿಳಿಸಿಕೊಡುತ್ತೇನೆ. ಲಂಗ ಮೇಲೆತ್ತಿ ನನ್ನ ತೊಡೆ ಚೆನ್ನಾಗಿದ್ಯಾ ನೋಡಿ ಎಂದು ಲಕ್ಷ್ಮಿ ಅವರು ದೊರೆ ಭಗವಾನ್ ತಿಳಿಸಿದ್ದರು. ಲಕ್ಷ್ಮಿ ಮದ್ರಾಸ್ನಲ್ಲಿ ಹುಟ್ಟಿ ಬೆಳೆದರೂ ಸಹ ಕನ್ನಡದ ಸಿನಿ ರಸಿಕರಿಗೆ ಬಹಳ ಚಿರಪರಿಚಿತರಾಗಿದ್ದಾರೆ. ಕನ್ನಡದ ನಟಿಯೇ ಆಗಿಬಿಟ್ಟಿದ್ದರು. ಜೂಲಿ ಚಿತ್ರದಲ್ಲಿನ ಅದ್ಭುತ ನಟನೆ ಅವರನ್ನು ಜೂಲಿ ಲಕ್ಷ್ಮಿಯನ್ನಾಗಿ ಕರೆಯಿತು. 600ಕ್ಕೂ ಅಧಿಕ ಸಿನಿಮಾದಲ್ಲಿ ನಟಿಸಿ ಪಂಚಭಾಷಾ ತಾರೆಯಾಗಿ ಹೆಸರುಗಳಿಸಿದ್ದಾರೆ. 60-70ರ ದಶಕದಲ್ಲಿಯೇ ಸ್ವಿಮ್ ಸೂಟ್ ತೊಡಲು ಹಿಂದೇಟು ಹಾಕಿರಲಿಲ್ಲ. ಅಷ್ಟರ ಮಟ್ಟಿಗೆ ಬೋಲ್ಡ್ ನಟಿ ಎಂದೇ ಖ್ಯಾತರಾಗಿದ್ದರು. 5 ದಶಕಗಳಿಂದ ಜೂಲಿ ಲಕ್ಷ್ಮಿ ಪಂಚಭಾಷಾ ಚಿತ್ರಗಳಲ್ಲಿ ನಟಿಸಿ ಹೆಸರುವಾಸಿಯಾಗಿದ್ದರು. ಆರಂಭದಲ್ಲಿ ನಾಯಕಿಯಾಗಿ ಮಿಂಚಿದ ಅವರು ಬಳಿಕ ಪೋಷಕ ಪಾತ್ರಗಳಲ್ಲಿ ನಟಿಸುತ್ತಿದ್ದರು. Doctor Rajkumar, Shivaji Ganesan, NTR, ANR, Vishnuvardhan ಹಿರಿಯ ದಿಗ್ಗಜ ನಟರೊಂದಿಗೆ ಲಕ್ಷ್ಮೀ ನಾಯಕಿಯಾಗಿ ಮಿಂಚಿದರು. ಸ್ಟಾರ್ ನಟರ ಸಿನಿಮಾಗಳಲ್ಲಿ ಪೋಷಕ ನಟಿಯಾಗಿ ಗುರುತಿಸಿಕೊಂಡಿದ್ದರು. ಕಳೆದ ವರ್ಷ ತೆರೆಕಂಡ ತೆಲುಗಿನ ಖುಷಿ ಚಿತ್ರದಲ್ಲಿ ಜೂಲಿ ಲಕ್ಷ್ಮಿ ನಟಿಸಿದ್ದರು. ಇತ್ತೀಚಿನ ವರ್ಷಗಳಲ್ಲಿ ಕನ್ನಡದ ಕಿರುತೆರೆಯ ಡ್ರಾಮಾ ಜೂನಿಯರ್ಸ್ ಶೋನಲ್ಲಿ ತೀರ್ಪುಗಾರರಾಗಿ ಕಾಣಿಸಿಕೊಂಡಿದ್ದಾರೆ. ಅಂದ ಹಾಗೆ ಕನ್ನಡದ ಗೋವಾದಲ್ಲಿ CID 999 ಚಿತ್ರದ ಮೂಲಕ ಆಕೆ ಬಣ್ಣದ ಲೋಕ ಪ್ರವೇಶಿಸಿದ್ದರು. 1968ರಲ್ಲಿ ಬಂದ ಅಣ್ಣವರ ಬಾಂಡ್ ಶೈಲಿಯ ಸಿನಿಮಾ ಅದಾಗಿತ್ತು. ನಿಜ ಜೀವನದಲ್ಲಿ ಲಾಯರ್ ಆಗಬೇಕೆಂಬ ಕನಸನ್ನು ಕಟ್ಟಿಕೊಂಡಿದ್ದರು ಲಕ್ಷ್ಮಿ. ಬಳಿಕ ಸಿನಿಮಾದಲ್ಲಿ ನಟಿಸೋಕೆ ಮನಸ್ಸು ಮಾಡಿದ್ದರು. ತಾಯಿಯ ಪ್ರೋತ್ಸಾಹದಿಂದ ಬಣ್ಣದ ಲೋಕಕ್ಕೆ ಎಂಟ್ರಿ ಕೊಟ್ಟರು. ಅದಾಗಲೇ ತಮಿಳುನ ಒಂದು ಚಿತ್ರದಲ್ಲಿ ಬಣ್ಣ ಹಚ್ಚಿದ್ದರು. ಒಂದು ವಾರ ಆ ಚಿತ್ರದ ಚಿತ್ರೀಕರಣದಲ್ಲಿ ಕೂಡ ಭಾಗವಹಿಸಿದ್ದರು. ನಂತರ ಲಕ್ಷ್ಮಿಯವರು ನಿರ್ದೇಶಕ ದೊರೆ ಭಗವಾನ್ ಅವರ ಕಣ್ಣಿಗೆ ಬಿದ್ದರು. ಆಗಲೇ ಗೋವಾದಲ್ಲಿ CID 999 ಚಿತ್ರಕ್ಕೆ ಆಯ್ಕೆ ಮಾಡಲು ಮುಂದಾದರು. ಲಕ್ಷ್ಮಿಯವರನ್ನು ದೊರೆ ಭಗವಾನ್ ಅವರ ಮನೆಯಲ್ಲಿ ಮೊದಲ ಬಾರಿಗೆ ನೋಡಿ ನಮ್ಮ ಚಿತ್ರದಲ್ಲಿ ನಟಿಸುವಂತೆ ಕೇಳಿದ್ದರು. ಲಕ್ಷ್ಮಿಯವರನ್ನು ಹುಡುಕಿಕೊಂಡು ಅವರ ಮನೆಗೆ ಹೋದಾಗ ಅವರ ತಾಯಿಯು ಲಕ್ಷ್ಮಿಯು ಕಾನ್ವೆಂಟಿಗೆ ಹೋಗಿದ್ದಾಳೆ, ಈಗ ಬರ್ತಾಳೆ ಇರಿ ಎಂದು ದೊರೆ ಭಗವಾನನ್ನು ಅಲ್ಲಿಯೇ ಮನೆಯಲ್ಲಿಯೇ ಕುಳಿಸಿಕೊಂಡಿದ್ದರು. 3 ಗಂಟೆ ವೇಳೆಗೆ ಲಕ್ಷ್ಮಿ ಯೂನಿಫಾರಂನಲ್ಲಿ ಮನೆಗೆ ಬಂದಳು ಎಂದು ದೊರೆಭಗವಾನ್ ಅಂದಿನ ಘಟನೆಯನ್ನು ಮೆಲುಕು ಹಾಕಿದರು. ರಾಜ್ಕುಮಾರ್ ಸಿನಿಮಾದಲ್ಲಿ ನಟಿಸ್ತೀಯಾ ಎಂದು ಕೇಳಿದ ಕೂಡಲೇ ಖುಷಿಯಿಂದ ಒಪ್ಪಿಕೊಂಡಳು. ಇದು ಜೇಮ್ಸ್ ಬಾಂಡ್ ಫಿಲಂ, ಸ್ವಲ್ಪ ಎಕ್ಸ್ಪೋಸ್ ಇರ್ತದೆ, ನೀನು ತಯಾರಿದ್ದರೆ ಮಾಡಬಹುದು ಎಂದರು. ಸ್ವಿಮ್ ಸೂಟ್ ಹಾಕಬೇಕಾಗುತ್ತದೆ, ಅದಕ್ಕೆ ಬಾಡಿ ಮತ್ತು ತೊಡೆ ಚೆನ್ನಾಗಿ ಇರಬೇಕು, ಕೈಕಾಲು ಬಾಡಿ ತೊಡೆ ಎಲ್ಲ ಚೆನ್ನಾಗಿರಬೇಕು, ಆಗಲೇ ಸ್ವಿಮ್ ಸೂಟ್ ಹಾಕಿದರೆ ಚೆನ್ನಾಗಿ ಕಾಣುವುದು ಎಂದು ದೊರೆ ಭಗವಾನ್ ಹೇಳಿದರು. ತಕ್ಷಣವೇ ಲಕ್ಷ್ಮಿ ಲಂಗ ಮೇಲೆತ್ತಿ, ನೋಡಿ ನನ್ನ ತೊಡೆ ಚೆನ್ನಾಗಿದ್ಯಾ ನೋಡಿ ಎಂದಳು. ಅಷ್ಟು ಬೋಲ್ಡ್ ನಟಿ ಜೂಲಿ ಲಕ್ಷ್ಮಿ ಎಂದು ಭಗವಾನ್ ನೆನೆಸಿಕೊಂಡರು. ಅಂದು ಲಕ್ಷ್ಮಿಯವರ ಮನೆಯಿಂದ ಬರುವಾಗ ಭಗವಾನ್ ಜೊತೆಗಿದ್ದ ದೊರೆ ಹೇಳಿದ್ದರು, ಈ ಹುಡುಗಿಯನ್ನು ಬಿಡಬೇಡಿ, ಈಕೆ ದೊಡ್ಡ ನಟಿಯಾಗುತ್ತಾಳೆ, ಆಕೆಗೆ ಒಳ್ಳೆಯ ಭವಿಷ್ಯ ಇದೆ ಎಂದಿದ್ದರು. ಕೇಳಿದ ಕೂಡಲೇ ಹೇಗೆ ಲಂಗ ಎತ್ತಿ ತೊಡೆಯನ್ನು ತೋರಿಸಿದರು ಎಂಬುದನ್ನು ಅವರು ವಿವರಿಸಿ, ನಿಜವಾಗಿಯೂ ಕೂಡ ಇವರು ಒಬ್ಬ ಒಳ್ಳೆಯ ನಟಿಯಾಗುತ್ತಾರೆ ಎಂದು ಹೇಳಿದರು. ಕೇಳಿದ ಕೂಡಲೇ ಹೇಗೆ ಧೈರ್ಯದಿಂದ ತೊಡೆ ತೋರಿಸಿದಳು. ಸಾಮಾನ್ಯವಾಗಿ ಸ್ವಿಮ್ ಸೂಟ್ ಅಂದರೆ ಮೂಗು ಮುರಿಯುವ ಹೆಣ್ಣು ಮಕ್ಕಳೇ ಹೆಚ್ಚು, ಅಂದರೆ ಲಕ್ಷ್ಮಿ ಆ ರೀತಿ ಮಾಡಲಿಲ್ಲ ಎಂದು ಭಗವಾನ್ ವಿವರಿಸಿದರು. ವೀಕೆಂಡ್ ವಿತ್ ರಮೇಶ್ ಶೋಗೆ ಜೂಲಿ ಲಕ್ಷ್ಮಿ ಅತಿಥಿ ನಟಿಯಾಗಿ ಬಂದಾಗಲೂ ಕೂಡ ನಿರ್ದೇಶಕ ಭಗವಾನ್ ಆ ಘಟನೆಯನ್ನು ನೆನಪಿಸಿಕೊಂಡರು. ಮುಂದೆ ದೊರೆ ಭಗವಾನ್ ನಿರ್ದೇಶನದ ಚಂದನದ ಗೊಂಬೆ, ನಾನೊಬ್ಬ ಕಳ್ಳ, ಬೆಂಕಿಯ ಬಲೆ ಮುಂತಾದ ಚಿತ್ರಗಳಲ್ಲಿ ಲಕ್ಷ್ಮಿಯವರು ನಟಿಸಿದ್ದರು. ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್, ಅಂಬರೀಶ್, ಅನಂತನಾಗ್ ಮುಂತಾದ ಕನ್ನಡ ನಟರೊಂದಿಗೆ ಅಭಿನಯಿಸಿದ್ದಾರೆ. ರವಿಚಂದ್ರ, ನಾನಿನ್ನ ಮರೆಯಲಾರೆ, ನಾನೊಬ್ಬ ಕಳ್ಳ, ಜೊತೆ ಚಿತ್ರಗಳಲ್ಲಿ, ರಾಜ್ಕುಮಾರ್ ಜೊತೆ ಮತ್ತು ವಿಷ್ಣುವರ್ಧನ್ ಜೊತೆ ಕೂಡ ಕಿಲಾಡಿ ಜೋಡಿ ಜೊತೆ ಮತ್ತು ಅಂಬರೀಷ್ ಅವರ ಜೊತೆ ಟೋನಿ, ಅನಂತ್ನಾಗ್ ಜೊತೆ ಬೆಂಕಿಯ ಬಲೆ, ಚಂದನದ ಬೊಂಬೆ ಮುಂತಾದ ಚಿತ್ರಗಳಲ್ಲಿ ನಟಿಸಿದ್ದರು. ಒಟ್ಟಿನಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಒಳ್ಳೆಯ ಪಾತ್ರ ಮಾಡಿ ಮಿಂಚಿದ್ದರು ಜೂಲಿ ಲಕ್ಷ್ಮಿ. ಇದಲ್ಲದೆ ತೆಲುಗು, ತಮಿಳು, ಹಿಂದಿ ಚಿತ್ರಗಳಲ್ಲೂ ಕೂಡ ನಟಿಸಿ ಹೆಸರುವಾಸಿಯಾಗಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ samskruthi Adithyalokesh YouTube ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮಾಡಿ. ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ನಾವು ಅಪ್ಲೋಡ್ ಮಾಡತಕ್ಕಂಥ ಹೊಸ ಹೊಸ ವಿಡಿಯೋಗಳು ತಮಗೆ ನೋಟಿಫಿಕೇಶನ್. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ samskruthi Adithyalokesh YouTube ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮಾಡಿ. ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ನಾವು ಅಪ್ಲೋಡ್ ಮಾಡತಕ್ಕಂಥ ಹೊಸ ಹೊಸ ವಿಡಿಯೋಗಳು ತಮಗೆ ನೋಟಿಫಿಕೇಶನ್ ಬರ್ತದೆ, ಆಗ ತಾವು ನೋಡ್ಬೋದಾಗಿದೆ. ದಯಮಾಡಿ ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.